ಕರುನಾಡ ಕಾರ್ಮಿಕರ ವೇದಿಕೆ, ಜೈ ಕರುನಾಡ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕರ ಸಂಘ ಮೈಸೂರು ಜಿಲ್ಲಾ ಘಟಕ ಕಚೇರಿ ಉದ್ಘಾಟನಾ ಸಮಾರಂಭ ನೆರವೇರಿತು. ನಗರದ ಕನಕಗಿರಿಯಲ್ಲಿ ನೂತನ ಕಚೇರಿಯನ್ನು ಕಾಂಗ್ರೆಸ್ ಮುಖಂಡ ಹಾಗೂ ಮಾಜಿ ಮುಡಾ ಅಧ್ಯಕ್ಷ ಎಚ್.ವಿ. ರಾಜೀವ್ ಟೇಪ್ ಕತ್ತರಿಸಿ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಶುಭ ಹಾರೈಸಿದರು. ಈ ಕಚೇರಿಯು ಕೂಲಿ ಕಾರ್ಮಿಕ, ರೈತ ಹಾಗೂ ಶೋಷಿತರ ಕನ್ನಡಪರ ಸಂಘಟನೆ ಜೈ ಕರುನಾಡ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕರ ಸಂಘದಿಂದ ನೋಂದಾಯಿತವಾಗಿದ್ದು, ನೂತನ ಕಚೇರಿಯಿಂದ ಸ್ಥಳೀಯ ಕಾರ್ಮಿಕ ವರ್ಗ, ಶ್ರಮಿಕ ವರ್ಗಕ್ಕೆ ಸರ್ಕಾರದ ಅನೇಕ ಸವಲತ್ತುಗಳ ಬಗ್ಗೆ ಅರಿವು ಮೂಡಿಸುವ ಸಲುವಾಗಿ ನೂತನ ಕಚೇರಿ ಉದ್ಘಾಟನೆಯಾಗಿದೆ ಅಂತ ಮುಖ್ಯ ಅತಿಥಿಗಳು ತಿಳಿಸಿದರು.
ಪಳನಿ ಮಿತ್ರ ಕರುನಾಡ ಕಾರ್ಮಿಕರ ಕನ್ನಡ ಸಂಘವನ್ನು ಇವತ್ತು ಪ್ರಾರಂಭ ಮಾಡ್ತಾ ಆ ವೇದಿಕೆಗೆ ಇದರ ರಾಜ್ಯಾಧ್ಯಕ್ಷರಾದಂಥ ಚಂದ್ರಗೌಡ್ರವ್ರನ್ನ ಮತ್ತು ಮಹಿಳಾ ಅಧ್ಯಕ್ಷರಾದಂಥ ಮಂಜುಳಾರವ್ರನ್ನ,
ಲಕ್ಷ್ಮಿ.
ಲಕ್ಷ್ಮೀಗೌಡ ಅವ್ರನ್ನ ಮತ್ತು ಮಂಡ್ಯ ಜಿಲ್ಲೆ ಈ ಸಂಘಟನೆಯ ಪದಾಧಿಕಾರಿಗಳನ್ನ, ಮೈಸೂರಿನ ಈ ಭಾಗದ ಎಲ್ಲ ಕನ್ನಡ ಪ್ರೇಮಿಗಳನ್ನು ಕರೆದು ಉದ್ಘಾಟನೆ ಮಾಡುವಂಥ ವೇದಿಕೆಯಲ್ಲಿ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡ್ತಾ, ಇವತ್ತು ಮಾತೃಭಾಷೆ ಕನ್ನಡದ ಉಳಿವಿಗಾಗಿ ಹೋರಾಟ ಮಾಡ್ತಿರ್ತಕ್ಕಂಥವ್ರು ಯಾರು ಇದ್ದರೆ ಈ ರೀತಿ ಸಂಘಟನೆಗಳವರು. ನಮಗೆ ಹೊರಗಡೆ ಪ್ರಪಂಚದಲ್ಲಿ ಏನನ್ಸುತ್ತೆ ಅಂತಂದರೆ ಇದು ಬೇಕಾ ಅಂತ ಪ್ರಶ್ನೆ ಮಾಡೋರು ಒಂದು ವರ್ಗ ಇದ್ದಾರೆ. ಆದರೆ ಅವ್ರಿಗೆಲ್ಲರಿಗೂ ಅರ್ಥ ಇರಬೇಕು, ಇದೇ ನೆಲದಲ್ಲಿ ಹುಟ್ಟಿ ಇದೇ ನೆಲದಲ್ಲಿ ಪಾರಂಪರಿಕವಾಗಿ ಹತ್ತಾರು ತಲೆಮಾರಿಂದ ಹುಟ್ಟಿ ಬೆಳೆದಂಥವರು ಇನ್ನೂ ಆರ್ಥಿಕವಾಗಿ ದುಸ್ಥಿತಿಯಲ್ಲಿರ್ತಕ್ಕಂಥ ಸ್ಥಿತಿ ಒಂದು ಕಡೆ ಇದೆ. ಇನ್ನೊಂದು ಕಡೆ ಬೇರೆ ಬೇರೆ ಕಡೆಯಿಂದ ಎಲ್ಲಿಂದೋ ಬಂದು ಎರಡೆರಡು ಜನ್ರೇಷನ್ನು ಮೂರು ಮೂರು ಜನ್ರೇಷನ್ ಇಲ್ಲಿ ವಾಸ ಮಾಡಿ ಇಲ್ಲಿ ಜನರ ರಕ್ತನೇ ಹೀರಿ ಶ್ರೀಮಂತರಾಗಿ ಇವತ್ತಿಗೂ ಕನ್ನಡ ಮಾತಾಡದೇ ಇದ್ದಂಥ ಒಂದು ವರ್ಗ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಅಂತ ಒಂದು ನೋಡಿದಾಗ ನಮಗೇನು ಅನ್ಸ್ಬೇಕು? ನಾವು ಬದುಕಿರೋದು ಯಾರೋ ಯಾವುದೋ ಅಂಗಡಿ ತೆಗೆದು ಅಲ್ಲಿ ವ್ಯಾಪಾರ ಮಾಡೋಕ್ಕೆ, ಯಾರೋ ಒಬ್ರು ಸಿಗ್ತಾರೋ ಅವ್ರ ಹತ್ರ ಕೆಲಸ ಮಾಡಿಸ್ಕೊಳ್ಳೋಕ್ಕೆ, ಬೇರೆ ಏನೋ ಇದೆ, ಅವ್ರು ಯಾರಿಗೆ ಬೇಕಾದ್ರೂ ಆಗಿರಲಿ ಅನ್ನೋದಾದರೆ ನಮ್ಮ ಭಾಷೆಯ ಅಸ್ಮಿತೆ ಏನು ಅನ್ನುವಂಥ ಪ್ರಶ್ನೆ ಇದೆ. ಅಸ್ಮಿತೆಗೆ ಹೋರಾಟ ಮಾಡಬೇಕಾದಂಥ ಶಿಕ್ಷಣವಂತರು ಮಾಡ್ತಾ ಇಲ್ಲ. ಯಾರು ಹೋರಾಟ ಮಾಡ್ತಿದ್ದಾರೆ ಅಂತಂದರೆ ಕನ್ನಡವೇ ಉಸಿರಾಗಿಟ್ಕೊಂಡಿರ್ತಕ್ಕಂಥ.
ಏನು ಇವತ್ತು ಕರುನಾಡ ಕಾರ್ಮಿಕರ ವೇದಿಕೆ ಮೈಸೂರು ಜಿಲ್ಲಾ ಘಟಕ ಜಿಲ್ಲಾಧ್ಯಕ್ಷ ಆಗಿರುವಂಥ ಪಳನಿಯವರ ಒಂದು ನೇತೃತ್ವದಲ್ಲಿ ಮೈಸೂರಲ್ಲಿ ಕಚೇರಿಯನ್ನು ಉದ್ಘಾಟನೆ ಮಾಡಿ, ಈಗಾಗಲೇ ಕರುನಾಡ ಕಾರ್ಮಿಕರ ವೇದಿಕೆ ವತಿಯಿಂದ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಹೋಬಳಿ, ಪ್ರತಿಯೊಂದು ಹಳ್ಳಿ ಮಟ್ಟದಲ್ಲಿರುವಂಥ ಪ್ರತಿಯೊಂದು ಕೆಲಸ ಮಾಡುವಂಥ ಕಾರ್ಮಿಕರಿಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯಗಳು ಪ್ರತಿಯೊಂದು ಮನೆಗೂ ಕೂಡ ತಲುಪಬೇಕು ಅನ್ನೋದು ನಮ್ಮ ಕರುನಾಡ ಕಾರ್ಮಿಕರ ವೇದಿಕೆ ಮೂಲ ಉದ್ದೇಶ ಆಗಿರ್ತದೆ. ಹಾಗಾಗಿ ಇವತ್ತು ತುಂಬ ಖುಷಿ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಅಣ್ಣವರು ಕೂಡ ಹೇಳಿದರು, ಈಗಾಗಲೇ ನಮ್ಮ ಸಂಘಟನೆ ಆಗಿರ್ಬೋದು, ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಿಗಾಗಿರ್ಬೋದು, ಮತ್ತು ಯಾವುದೇ ಒಂದು ಕೆಲಸ ಮಾಡುವಂಥ ಕಾರ್ಮಿಕರಿಗೆ ಏನೇ ಒಂದಾದರೂ ಕೂಡ ಎಷ್ಟೊತ್ತನ ಆಗಿ ನಾನು ಸದಾ ನಿಮ್ಮ ಜೊತೆ ಇರ್ತೀನಿ ಅಂತೇಳಿ ಹೇಳಿದರು. ನಮಗೆ ತುಂಬ ಖುಷಿ ಅಂತಲೇ ಹೇಳ್ಬೋದು.
ಕರುನಾಡ ಸೇನೆ ಕಟ್ಟಡ ಕಾರ್ಮಿಕರ ಸಂಘ ಅಂಥೇಳಿ ಇವರು ಸಾಮಾಜಿಕ ಸೇವೆಯಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಇವತ್ತು ಇಲ್ಲಿ ಶಾಖೆಯನ್ನು ಪ್ರಾರಂಭ ಮಾಡಿದ್ದಾರೆ. ಅದನ್ನು ಸಂತೋಷವಾಗಿ ಉದ್ಘಾಟನೆ ಮಾಡಿದ್ದೀನಿ. ಇಲ್ಲಿ ಸಾಕಷ್ಟು ಜನ ಕಾರ್ಮಿಕ ವರ್ಗ ಇರ್ತಕ್ಕಂಥ ಒಂದು ಪ್ರದೇಶ ಇದು, ಶ್ರಮಿಕ ವರ್ಗ ಇರ್ತಕ್ಕಂಥ ಪ್ರದೇಶ. ಕಟ್ಟಡ ಕಾರ್ಮಿಕರು, ಬೇರೆ ಬೇರೆ ಕಾರ್ಮಿಕರುಗಳೆಲ್ಲ ಸಾಕಷ್ಟು ಜನ ಇಲ್ಲಿದ್ದಾರೆ. ಅವ್ರುಗಳಿಗೆಲ್ಲ ಇನ್ಶೂರೆನ್ಸು, ನೂರಾರು ಸ್ಕೀಮ್ಗಳು ಸಹ ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಇದೆ. ಆ ಸ್ಕೀಮ್ಗಳ ಅನುಕೂಲಗಳು ಪಡೆಯೋದಕ್ಕೆ ಆ ಜನಗಳಿಗೆ ಅವೇರ್ನೆಸ್ ಮೂಡಿಸ್ತಕ್ಕಂಥದ್ದು ಭಾಳ ಮುಖ್ಯ. ಅವ್ರನ್ನೆಲ್ಲ ಮೆಂಬರ್ಶಿಪ್ ಮಾಡಿ ಕಟ್ಟಡ ಕಾರ್ಮಿಕರ ಇದರಿಂದ ವಂತಿಗೆನ ಪೇಮೆಂಟ್ಗಳು ಮಾಡಿದ್ರೆ ತಿಂಗಳಿಗೆ ಇಷ್ಟು ಅಂತ ಬರುತ್ತೆ. ಮತ್ತು ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ. ಅವ್ರ ಪೆನ್ಷನ್ಗಳು ಬರ್ತಕ್ಕಂಥ ಸ್ಕೀಮ್ಗಳಿದ್ದಾವೆ. ಯಾರು ಶ್ರಮ ಜೀವಿಗಳಿದ್ದಾರೆ, ಕಟ್ಟಡ ಕಾರ್ಮಿಕ ಮಾಡ್ತಕ್ಕಂಥವ್ರು, ಬಣ್ಣ ಹೊಡೆಯೋದು, ಬೇರೆ ಬೇರೆ ಕೆಲಸಗಳು, ಈ ಥರದವ್ರಿಗೆಲ್ಲ ಕೂಡ ಸಾಕಷ್ಟು ಸೌಲಭ್ಯ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿದೆ. ಮಲ್ಲಿಕಾರ್ಜುನ್ ಖರ್ಗೆ ಕೇಂದ್ರ ಕಾರ್ಮಿಕ ಸಚಿವರಾಗಿದ್ದಾಗ ಕೂಡ ಅನೇಕ ಯೋಜನೆಗಳನ್ನು ತಂದಿದ್ದಾರೆ. ರಾಜ್ಯದಲ್ಲೂ ಇದೆ ಆ ಸ್ಕೀಮ್. ಅವ್ರುಗಳಿಗೆಲ್ಲ ಕಾರ್ಡ್ ಮಾಡಿಸ್ಕೊಡೋದ್ರ ಮುಖಾಂತರ ಅವ್ರ ಸೇವೆಯನ್ನು ಮಾಡ್ತಕ್ಕಂಥ ಒಂದು ಒಳ್ಳೆಯ ಉದ್ದೇಶ ಇಟ್ಟುಕೊಂಡು ಇವತ್ತು ಕರುನಾಡ ಸೇನೆ ಇಲ್ಲಿ ಶಾಖೆಯನ್ನು ಪ್ರಾರಂಭ ಮಾಡಿದ್ದಾರೆ.
ಈ ಸಂದರ್ಭದಲ್ಲಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಚಂದ್ರುಗೌಡ, ಮೈಸೂರು ಜಿಲ್ಲಾಧ್ಯಕ್ಷ ಪಳನಿ, ಮಹಿಳಾ ರಾಜ್ಯಾಧ್ಯಕ್ಷರು ಲಕ್ಷ್ಮೀಗೌಡ ಇನ್ನಿತರರು ಉಪಸ್ಥಿತರಿದ್ದರು.